ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Brahmini Anjali. ಬನ್ನಿ ವೃಷಭ ರಾಶಿಯವರಿಗೆ ಏನೆಲ್ಲ ಫಲಗಳಿದೆ ನೋಡ್ತಾ ಹೋಗೋಣ ಆಗಸ್ಟ್ ತಿಂಗಳು. ಯಾಕೆಂದರೆ ಮನೆಗೆ ಮಹಾಲಕ್ಷ್ಮಿ ಪೂಜೆ ಬೇರೆ ಮಾಡ್ತಿದ್ದೀರಿ, ವರಮಹಾಲಕ್ಷ್ಮಿ ಹಬ್ಬ, ಭಾಳಷ್ಟು ಆಯುಸನ್ನು ಕೊಡಲಿ, ಆರೋಗ್ಯ ಕೊಡಲಿ, ಅಭಿವೃದ್ಧಿ ಕೊಡಲಿ ಅಂತ ಕೇಳ್ಕೊಳ್ತಾ ಇದ್ದೀರಿ ವೃಷಭ ರಾಶಿಯವರು. ವೃಷಭ ರಾಶಿಗೆ ಅಧಿಪತಿಯಾದಂತಹ ಶುಕ್ರ ಅವರು ಯಾವಾಗಲೂ ಅಷ್ಟೇ ತುಂಬ ಲ್ಯಾವಿಶ್ ಲೈಫನ್ನು ಇಷ್ಟಪಡೋವಂಥವ್ರು, ತುಂಬ ಚೆನ್ನಾಗಿರಬೇಕು, ಸುಗಂಧಭರಿತವಾಗಿರಬೇಕು, ತುಂಬ ಶೆಂಟ್ ಯಾರು ಹಾಕೊಳ್ತಾರೆ ಅಂತ ಅಂದರೆ ಮನೆ ಪರ್ಫ್ಯೂಮ್ ಆಗಿರಬೇಕು, ಭಾಳ ಸ್ಮೆಲ್ ಇರಬೇಕು, ಸುಗಂಧಭರಿತವಾಗಿರಬೇಕು ಅಂತ ಇಷ್ಟಪಡೋರು ಏನಂದರೆ ಅದು ವೃಷಭ ರಾಶಿಯವರು. ಯಾಕೆಂದರೆ ಶುಕ್ರ ಅಧಿಪತಿ, ಹಾಗೆ ರಸಿಕರು ಅಂತಲೂ ಕೂಡ ಹೇಳ್ಬೋದು. ಯಾಕೆಂದರೆ ವೃಷಭ ರಾಶಿಯವರು ತುಂಬ ರಸಿಕ ಗುಣಗಳನ್ನು ಹೊಂದಿರೋ ಅಂಥವ್ರು. ಆಸೆ ಆಕಾಂಕ್ಷೆ ಅಲ್ವಾ, ಯಾರಿಗೆಲ್ಲ ಇರಲ್ಲ ಹೇಳಿ. ಆದರೆ ಅದರಲ್ಲಿ ವೃಷಭ ರಾಶಿಯವ್ರಿಗಂತೂ ಯಥೇಚ್ಛವಾಗಿ ಇರ್ತಾ ಹೋಗುತ್ತೆ. ಯಾಕೆಂದರೆ ಶುಕ್ರ ಅಧಿಪತಿಯಾಗಿರೋದ್ರಿಂದ ಯಾವಾಗಲೂ ತಮ್ಮ ಅಲಂಕಾರಿಕ ವಸ್ತುಗಳನ್ನು ತಗೊಳ್ಳೋದು, ಸೌಂದರ್ಯಯುತವಾಗಿ ಕಾಣೋದು, ನಾನು ತುಂಬ ಚೆನ್ನಾಗಿ ಕಾಣಿಸ್ಬೇಕು, ಲ್ಯಾವಿಶ್ ಆಗಿರಬೇಕು, ನಾನು ನೋಡೋದಕ್ಕೆ ಪರ್ಫಾರ್ಮೆನ್ಸ್ ಸೂಪರಾಗಿರಬೇಕು ಅನ್ನೋದನ್ನೆಲ್ಲ ತುಂಬ ಇಷ್ಟಪಡುವಂಥವ್ರು ವೃಷಭ ರಾಶಿಯವರಾಗಿದ್ದಾರೆ. ಅದೇ ರೀತಿ ವೃಷಭ ರಾಶಿಯವರಿಗೆ ಆಲ್ರೆಡಿ ಗುರು ಶುಕ್ರ ಎರಡನೇ ಮನೇಲಿ ಸ್ಥಿತರಾಗಿರೋದ್ರಿಂದ ಕೂಡ ನಿಮ್ಗೆ ಎಷ್ಟು ಹಣ ಬರುತ್ತೋ ಅಷ್ಟೇ ಖರ್ಚು ಮಾಡ್ತಾ ಇದ್ದೀರಿ. ಬರ್ತಾ ಇದೆ ಹಣ, ಯಥೇಚ್ಛವಾಗಿ ಬರ್ತಾ ಇದೆ, ಆದರೆ ಖರ್ಚು ಮಾಡ್ತಾ ಇದ್ದೀರಿ. ನೋಡಿ, ಇದು ಗೋಚಾರದಲ್ಲಿ ಹೇಳ್ತೀನಿ. ಕೆಲವರೆಲ್ಲ ಕಾಮೆಂಟ್ ಮಾಡ್ತಾರೆ, ಇಲ್ಲ ಮೇಡಮ್ ನನಗೆ ವೃಷಭ ರಾಶಿ ಆಗಿದೆ, ನನಗೇನು ಬಂದಿಲ್ಲ ದುಡ್ಡು ಅಂತ ಹೇಳಿ. ನಿಮ್ಮ ದಶಾಭುಕ್ತಿನ ಇಂಪಾರ್ಟೆಂಟು ವೀಕ್ಷಕರೇ. ನಾನು ಹೇಳ್ತಾ ಇರೋದು ಗೋಚಾರದಲ್ಲಿ ಬಂದರೆ ನಿಮಗೆ ರಿಸಲ್ಟ್ ಕೊಟ್ಟೇ ಕೊಡುತ್ತೆ 30%. ಅದೇ ರೀತಿ 70% ನಿಮ್ಮ ರಾಶಿಯ ಒಂದು ಜಾತಕದಲ್ಲಿ ಯಾವೆಲ್ಲ ಗ್ರಹ ದಶೆಗಳು ನಡೀತಿದೆ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರೋದ್ರಿಂದ ವೃಷಭ ರಾಶಿಯವರಿಗೆ ಇನ್ನೇನು ಗುರು ಶುಕ್ರ ಅಲ್ಲೇ ಇದ್ದಾನೆ, ಒಳ್ಳೆ ಧನಸ್ಥಾನದಲ್ಲಿದ್ದಾನೆ, ಶುಕ್ರ ಮುಂದಿನ ಮನೆಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ, ಗುರು ಆಲ್ರೆಡಿ ನಿಮಗೆ ಗುರು ಎರಡನೇ ಮನೇಲಿ ಇರೋದ್ರಿಂದ ಒಂದು ಧನಸ್ಥಾನದಲ್ಲಾಗಿರ್ಬೋದು, ವಾಕ್ಸ್ಥಾನದಲ್ಲಾಗಿರ್ಬೋದು, ಬಹಳ ಸ್ವೀಟಾಗಿರುವಂಥದ್ದು, ಸ್ವೀಟಾಗಿ ಮಾತಾಡೋವಂಥದ್ದು, ಸಿಹಿನೇ ಹೆಚ್ಚು ಇಷ್ಟಪಟ್ಟು ತಿನ್ನುವಂಥದ್ದೆಲ್ಲ ಜಾಸ್ತಿ ಇದ್ದೇ ಇರುತ್ತೆ ವೃಷಭ ರಾಶಿಯವರಿಗೆ. ಆಲ್ರೆಡಿ ವೃಷಭ ರಾಶಿಯವರಿಗೆ ಹೇಳಿದ್ದೀನಿ, ಎತ್ತಿದ್ದಂಗೆ ಅವರು ತುಂಬ ಕಷ್ಟಪಟ್ಟು ದುಡಿತಾರೆ, ತುಂಬ ಪ್ರಾಮಾಣಿಕವಾಗಿ ದುಡಿತಾರೆ. ಎಷ್ಟೆಲ್ಲ ತನ್ನ ಒಂದು ಕೆಲಸ ಅವ್ರಿಗೆ ವಹಿಸಿದ್ದೀವಿ ಅಂತ ಅಂದರೆ ತುಂಬ ಪ್ರಾಮಾಣಿಕತೆಯನ್ನು ಮೆರೆಯೋದ್ರಲ್ಲಿ ಏನಾದ್ರು ಇದ್ದಾರೆ ಅಂದರೆ ಅದು ವೃಷಭ ರಾಶಿಯವರು. ಯಾಕೆಂದರೆ ವೃಷಭ ರಾಶಿಯವರಿಗೆ ಯಾವಾಗಲೂ ನೋಡಿ, ತುಂಬ ವೃಷಭ ರಾಶಿಯವರು ಯಾರೆಲ್ಲ ಇರ್ತಾರೆ ಅಂದರೆ ಸಾಹಿತಿಗಾರರಾಗಿರ್ತಾರೆ, ಬರಹಗಾರರಾಗಿರ್ತಾರೆ. ಪ್ಲಸ್ ಇನ್ನೊಂದೇನು ಅಂತ ವೃಷಭ ರಾಶಿಯವರು ತುಂಬ ಜನ ಸಂಗೀತಗಾರರಾಗಿರ್ತಾರೆ. ಹಾಡುಗಳನ್ನೇ ಹೇಳೋರು, ತುಂಬ ಅವ್ರ ಜೊತೆ ನಾವು ಮತ್ತೆ ಮತ್ತೆ ಕೇಳಬೇಕು ಆ ಸಾಂಗುನ ಅಂತ ಏನಾರು ಅನ್ನಿಸ್ತಿದ್ರೆ ಅದು ವೃಷಭ ರಾಶಿಯವರಿಗೆ. ಯಾಕೆಂದರೆ ಸಂಗೀತ ಪ್ರಿಯರಾಗಿರ್ತಾರೆ, ತುಂಬ ಚೆನ್ನಾಗಿ ಇಷ್ಟಪಟ್ಟು ಸಂಗೀತವನ್ನು ಆಡುವಂತಹ ಒಂದು ವೃಷಭ ರಾಶಿಯವ್ರು. ನೋಡಿ, ಯಾವಾಗಲೂ ನಿಮ್ಮ ಮನೇಲಿ ನೋಡ್ಕೊಳ್ಳಿ, ವೃಷಭ ರಾಶಿಯಲ್ಲಿ ಯಾರೆಲ್ಲ ಇರ್ತಾರೆ ಅವರೆಲ್ಲ ಸಂಗೀತ ಕೇಳ್ತಾನೆ ಇರ್ತಾರೆ. ಪ್ರೆಸೆಂಟ್ ಮ್ಯೂಸಿಕ್ ಎಲ್ಲ ಅವ್ರಿಗೆ ಭಾಳ ಇಷ್ಟ, ಕೂತಾಗೆಲ್ಲ ಅದನ್ನು ಕೇಳ್ತಾನೇ ಬರ್ತಿರ್ತಾರೆ. ಹಾಗಾಗಿ ವೃಷಭ ರಾಶಿಯವರು ತುಂಬ ಸಂಗೀತ ಪ್ರಿಯರು ಅಂತಲೂ ಹೇಳ್ಬೋದು, ಅಲಂಕಾರ ಪ್ರಿಯರು ಅಂತ ಹೇಳ್ಬೋದು. ಜೊತೆಗೆ ಎರಡನೇ ಮನೆ ಬುಧ ಇರೋದ್ರಿಂದ ಯಾರು ನಾಲೆಡ್ಜಿಗೆ ಅಧಿಪತಿ, ವಿಸ್ಡಮ್ ಅಂತ ಏನು ಕರಿತೀವೋ ಆ ಎರಡನೇ ಮನೆ ಬುಧ ಇರೋದ್ರಿಂದ ತುಂಬ ಅವರು ಹೆಂಗಂದ್ರಂಗೆ ಮಾತಾಡೋದಿಲ್ಲ, ಮಾತಾಡ್ಬೇಕಾದ್ರೆ ಯೋಚನೆ ಮಾಡಿ ಮಾತಾಡ್ತಾರೆ. ಯಾಕೆ ಅಂತ ಅಂದರೆ ವೃಷಭ ರಾಶಿಗೆ ಅಷ್ಟಮಾಧಿಪತಿನೂ ಅವನೇ ಆಗಿ ಎರಡನೇ ಮನೆ ಅಧಿಪತಿಯಾದಂತಹ ಬುಧ ಇರೋದ್ರಿಂದ ನಾವು ಏನು ವಿಸ್ಡಮ್ ಅಂತ ಅಂತೀವೋ, ಜ್ಞಾನಕಾರಕ ಅಂತ ಏನು ಕರಿತೀವೋ, ನಾಲೆಡ್ಜ್ ಪವರ್ ಅಂತ ಏನಂತ ಕರಿತೀವೋ ಅದು ವೃಷಭ ರಾಶಿಯವ್ರಿಗೆ. ಹಂಗಾಗಿ ಅವರು ತುಂಬ ಸ್ವೀಟಾಗಿ ಮಾತಾಡೋದು, ಮಾತುಗಳಲ್ಲಿ ಕಲಿಕೆ ಏನಿರುವಂಥದ್ದು, ಕಲಿತು ಏನಾರ ಹೇಳಿ ಹೊಸದನ್ನು ಮಾಡಿ ತೋರಿಸ್ಬೇಕು ಅನ್ನೋದೇನಾರ ಇದ್ದರೆ ಅದು ವೃಷಭ ರಾಶಿಯವರಿಗೆ. ಕಲಿಕೆ ಆದಷ್ಟು ಆಸಕ್ತಿಗಳಲ್ಲ ಅವರಲ್ಲಿರುತ್ತೆ. ಮತ್ತು ಯಾವಾಗಲೂ ಅಷ್ಟೇ ಮಾತಾಡ್ಬೇಕಾದ್ರೆ ಏಕ್ದಮ್ ಏನೇನೋ ಮಾತಾಡೋದಿಲ್ಲ, ಯೋಚನೆ ಮಾಡಿ ಮಾತಾಡ್ತಾರೆ. ಮತ್ತು ಅವ್ರು ಮಾತಾಡ್ಬೇಕಾದ್ರೆ ಯಾವಾಗಲೂ ನಾವು ಯಾವಾಗಲೂ ಮೂಕಸ್ಥಿತರಾಗ್ತೀವಿ, ಏಕೆಂದರೆ ಅವ್ರ ಮಾತು ಅಷ್ಟು ತುಂಬ ಚೆನ್ನಾಗಿರುತ್ತೆ, ಕೇಳಬೇಕು ಅನಿಸುತ್ತೆ. ಯಾರು ಅದ್ರ ಬಗ್ಗೆ ಪ್ರವಚಕರಾಗಿದ್ದರೆ ಅಥವಾ ಅದ್ರ ಬಗ್ಗೆ ಮಾತಾಡುವಂತಹ ಒಂದು ವ್ಯಕ್ತಿಗಳೇನಾದ್ರು ತುಂಬ ಜನ ರಾಜಕಾರಣಿಗಳಿರ್ಬೋದು, ಯಾರು ರಾಜಕಾರಣಿಗಳಂತೂ ನೋಡ್ತಾನೆ ಇರ್ತೀರಿ, ಭಾಷಣ ಮಾಡೋಕ್ಕೆ ಹೇಳಿದ್ರೆ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂತ ಹೇಳಿ. ಸೊ ಆ ಥರ ವೃಷಭ ರಾಶಿಯವರು ಮಾತಾಡೋಕ್ಕೆ ನಿಂತರೆ ಆ ಸ್ಟೇಜನ್ನೇ ಅಲ್ಗಾಡ್ಸ್ಬಿಡ್ತಾರೇನೋ, ಆ ಮಟ್ಟಿಗೆ ಇರ್ತದೆ ಅವರ ಪವರ್ ಅಂತ ಹೇಳಿ ಮಾತಿನಲ್ಲಿ. ಯಾಕೆಂದರೆ ಬುಧ ಎರಡನೇ ಮನೆ ಅಧಿಪತಿ, ಖಾರವಾಗೂ ಮಾತಾಡ್ತಾರೆ, ಅದೇ ರೀತಿ ಸ್ವೀಟಾಗೂ ಮಾತಾಡ್ತಾರೆ. ಜೊತೆಗೆ ವೃಷಭ ರಾಶಿಯವರಿಗೆ ಎರಡನೇ ಮನೆ ಬುಧ ಆಗಿರೋ ಸ್ವಲ್ಪ ಕುಟುಂಬ ಪ್ರಿಯರು ಅಂತ ಹೇಳೋದು. ಅವ್ರಿಗೆ ಸ್ವಲ್ಪ ಪೊಸೆಸಿವ್ನೆಸ್ ಜಾಸ್ತಿ ಇರುತ್ತೆ, ನನ್ನವರು ತನ್ನವರು ನನ್ನ ಕುಟುಂಬದವರು ಅಂತ ಹೇಳಿ. ಆದರೆ ವೃಷಭ ರಾಶಿಯವರು ಎಷ್ಟು ಸ್ವೀಟೋ ಅಷ್ಟೇ ಖಾರ. ಯಾಕೆಂದರೆ ವ್ಯಯಾಧಿಪತಿ ಇದ್ದಾನೆ ಕುಜ, 12ನೇ ಮನೆ ವ್ಯಯಾಧಿಪತಿ ಕುಜ ಅವನೇ ಆಗಿರೋದ್ರಿಂದ ಸಪ್ತಮಾಧಿಪತಿಯು ಕೂಡ ಯಾರ ಅಧಿಪತಿ? ಕುಜನೇ ಅಧಿಪತಿ. ಏಳನೇ ಮನೆಯೇ ಕುಜ ನೋಡ್ತಾನೆ, 12ನೇ ಮನೆಯೂ ಕುಜ 12ನೇ ಮನೆ ಅಧಿಪತಿ ಕುಜ ಆಗಿರೋದ್ರಿಂದ ಎಲ್ಲೋ ಒಂದು ಕಡೆ ಯಾವುದೇ ಒಂದು ವ್ಯವಹಾರ ಮಾಡ್ಬೇಕಾದ್ರೆ ತುಂಬ ಖಡಕ್ಕಾಗಿ ವ್ಯವಹಾರ ಮಾಡ್ತಾರೆ. ಮಾತಾಡಿದ್ರೆ ಸಾಕು ಎರಡು ಹೋಳಾಗಬೇಕದು, ಆ ರೀತಿ ಮಾತಾಡೋವಂಥವ್ರು ವೃಷಭ ರಾಶಿಯವರು. ನಾನು ಹೇಳಿದ್ನಲ್ಲ, ಅವ್ರು ಏನು ಮಾತಾಡಬೇಕಾದ್ರೂ ಯೋಚನೆ ಮಾಡಿ ಮಾತಾಡ್ತಾರೆ. ಈಗ ಮಾತು ತುಂಬ ಖಾರವಾಗಿದ್ದರೂ ಕೂಡ ಅದು ಪೂರ್ವ ಸತ್ಯತೆಗಳನ್ನು ತಿಳಿದು ಮಾತಾಡ್ತಾರೆ. ಸುಮ್ಮನೆ ಹೇಗ್ದ ಮಾತಾಡಿ ದುಡುಕ್ಬಿಡೋದು, ಆಮೇಲೆ ಸಾರಿ ಕೇಳೋದು ಅನ್ನೋ ಕೆಲಸಗಳನ್ನೆಲ್ಲ ವೃಷಭ ರಾಶಿಯವರು ಮಾಡಲ್ಲ. ಯಾಕೆಂದರೆ ಅವರು ಎರಡನೇ ಮನೆಯಲ್ಲಿ ಬುಧ ಆಗಿರೋದ್ರಿಂದ, ತುಂಬ ನಾಲೆಡ್ಜ್ ಪವರ್ ಇರೋದ್ರಿಂದ ಅವ್ರಿಗೇನಾದ್ರು ಗೊತ್ತಿಲ್ವ ಅದನ್ನು ತಿಳ್ಕೊಂಡು ಹೇಳ್ತಾರೆ. ಸುಮ್ಮನೆ ಗೊತ್ತಿಲ್ಲದೆ ಮಾತಾಡುವಂಥ ಪದಗಳನ್ನೆಲ್ಲ ವೃಷಭ ರಾಶಿಯವರು ಮಾತಾಡೋದಿಲ್ಲ. ಹಾಗಾಗಿ ವೃಷಭ ರಾಶಿಯವರಿಗೆ ಎರಡನೇ ಮನೆಯಲ್ಲಿ ಶುಕ್ರ ಮತ್ತು ಗುರುವಿಂದ ಒಳ್ಳೆಯ ಕೆಲಸಗಳನ್ನ ಮಾಡ್ತಾ ಹೋಗ್ತಾರೆ. ಆದರೆ ಎಲ್ಲೋ ವೃಷಭ ರಾಶಿಗೆ ಸ್ವಲ್ಪ ನಾಲ್ಕನೇ ಮನೆಯಲ್ಲಿ ರವಿ ಇರೋದ್ರಿಂದ ಸ್ವಲ್ಪ ನಾನತ್ವ ಜಾಸ್ತಿ ಆಗುತ್ತೆ, ನನ್ನದು ಅನ್ನೋದು ಜಾಸ್ತಿ ಆಗುತ್ತೆ. ನಾನತ್ವ ಬಂದಾಗ ಸ್ವಲ್ಪ ಏನಾಗುತ್ತೆ, ಕೋಪ ಬರ್ಬೋದು, ಅಥವಾ ನಾನು ಮಾಡಿದ್ದೇ ಸರಿ ಅನ್ಬೋದು. ಇಂಥದಕ್ಕೆಲ್ಲ ಸ್ವಲ್ಪ ಒಳಗಾಗೋದ್ರಿಂದ ಕುಟುಂಬದಲ್ಲೂ ಕೂಡ ಸ್ವಲ್ಪ ಘರ್ಷಣೆಗಳಾಗೋದ್ರಿಂದ ನೋಡಿಕೊಂಡು ಅದನ್ನು ವ್ಯವಹರಿಸ್ತಾ ಹೋಗಿ. ಏಕೆಂದರೆ ನೀವು ಮೊದಲೇ ಕುಟುಂಬ ಪ್ರಿಯರು ವೃಷಭ ರಾಶಿಯವರು, ನನ್ನ ಪ್ರೊಸೆಸಿಂಗ್ ಜಾಸ್ತಿ, ನಿಮ್ಮದು ಅಂದ್ಕೊಂಡಿರೋ ಒಂದು ವಸ್ತು ಯಾವುದೇ ಇರ್ಬೋದು ಅದು ನಿಮ್ಮದಾಗೇ ಉಳಿಬೇಕು. ಯಾಕಂದರೆ ಅದು ನಿಮಗೆ ಬೇರೆಯವ್ರಿಗೆ ಬಿಟ್ಕೊಡೋ ಒಂದು ಅವಕಾಶಗಳಿಲ್ಲ ವೃಷಭ ರಾಶಿಯವರಿಗೆ. ಅವ್ರನ್ನ ಎಷ್ಟು ಎದುರಾಕೊಳ್ಳೋ, ವೃಷಭ ರಾಶಿಯವರಿಗೆ ಎಷ್ಟು ಎದುರಾಕೊಂಡ್ಬಿಟ್ರೆ ಮುಗ್ದೇ ಹೋಯ್ತು, ಅವ್ರು ಬಿಟ್ಟಂಗೆ ಅವ್ರನ್ನ. ಅಂದರೆ ಅವ್ರು ಯಾವುದೇ ಕಾರಣಕ್ಕೂ ಎಷ್ಟು ಲಕ್ಷ ಕೋಟಿಗಳು ಕೊಡ್ತೀನಿ ಅಂದರೂ ಅವ್ರನ್ನ ವಾಪಸ್ಸು ಪಡ್ಕೊಳಕ್ಕಾಗಲ್ಲ. ಆ ರೀತಿ ತುಂಬ ಸ್ಟಬ್ಬನಾಗಿ ಕೂತಿರ್ತಾರೆ ವೃಷಭ ರಾಶಿಯವರು. ಹಾಗಾಗಿ ಚತುರ್ಥದಲ್ಲಿ ಸ್ವಲ್ಪ ರವಿ ಇರೋದ್ರಿಂದ ಸ್ವಲ್ಪ ಯೋಚನೆ ಮಾಡಿ. ಅದೇ ರೀತಿ ತಿಂಗಳ ಶನಿ ಕೂಡ ವಕ್ರ ಆಗ್ತಾ ಇದ್ದಾನೆ, ಲಾಭಾಧಿಪತಿನೂ ಅವನೇ ಆಗಿದ್ರೂ ಕೂಡ ಇಷ್ಟು ದಿನ ಬಂದಂತಹ ಲಾಭಗಳಿಗೆ ಸ್ವಲ್ಪ ಕಡಿವಾಣ ಆಗ್ತಾನೆ ಶನೇಶ್ವರ. ಯಾಕೆಂದರೆ ಶನಿ ವಕ್ರಗತಿಯಾಗಿ ಹಿಂದಿನ ಮನೆ ನೋಡೋದ್ರಿಂದ ತುಂಬ ನೆಗೆಟಿವ್ ಅಂಶಗಳನ್ನು ನೀವು ನೋಡ್ತಾ ಹೋಗ್ತೀರಿ. ಅಂದರೆ ಕಳ್ಕೊಳ್ಳೋದು ಜಾಸ್ತಿ, ಇಷ್ಟು ದಿನ ಪಡೆದಿದ್ದನ್ನು ಕಳ್ಕೊಂಡ್ಬಿಡ್ತೀರಿ. ಸ್ವಲ್ಪ ಕೇರ್ಫುಲ್ಲಾಗಿ ವ್ಯವಹಾರವನ್ನು ಮಾಡ್ತಾ ಹೋಗಿ ವೃಷಭ ರಾಶಿಯವರು. ಮುಂದಿನ ದಿನಗಳಲ್ಲೂ ಕೂಡ ಶುಭ ಫಲಗಳನ್ನು ವೃಷಭ ರಾಶಿಯವರು ನೋಡ್ತಾ ಹೋಗ್ತಾರೆ. ಯಾಕೆಂದರೆ ಗುರು ಎರಡನೇ ಮನೇಲಿರ್ತಾನೆ, ನೆಕ್ಸ್ಟ್ ಗುರು ಮೂರನೇ ಮನೆ ಸಂಚರಿಸ್ತಾರೆ. ಹಾಗಾಗಿ ಎಲ್ಲವೂ ಶುಭ ಕಾರ್ಯಗಳನ್ನು ನೋಡ್ತಾ ಹೋಗೋದ್ರಿಂದ ಸ್ವಲ್ಪ ವೃಷಭ ರಾಶಿಯವರಿಗೆ ತಾಳ್ಮೆ ಇರಲಿ, ಯಾವುದೇ ಮಾತಾಡೋಕ್ಕಿರೋಂಥ ಮುಂಚೆ ಎಚ್ಚರಿಕೆ ಇರಲಿ ಅಂತ ಹೇಳ್ತೀನಿ. ಖಂಡಿತ ಈ ಒಂದು ಆಗಸ್ಟ್ ತಿಂಗಳಲ್ಲಿ ವರಮಹಾಲಕ್ಷ್ಮಿ ನಿಮಗೆ ಲಕ್ಷ್ಮೀ ಪ್ರಧಾನಳಾಗಿರ್ತಾಳೆ, ವರಮಹಾಲಕ್ಷ್ಮಿ ಪ್ರದಾಯಿಸುತ್ತಾಳೆ. ಲಕ್ಷ್ಮಿ ನೀವೇನೆಲ್ಲ ಕೇಳ್ಕೊಳ್ತೀರೋ ಅದನ್ನೆಲ್ಲ ಕೊಡುವಂತಹ ಶಕ್ತಿ ಈ ಒಂದು ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಇದೆ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.